ಇದೀಗ ತಾನೇ ನಮೋ ಭಾರತ್ ಅನ್ನುವಂತಹ ಶ್ರೀ ರಮೇಶ್ ಪರ್ವಿ ನಾಯ್ಕರವರ ಚಲನಚಿತ್ರವನ್ನು ವೀಕ್ಷಿಸಿದ್ದೀವಿ. ಬಹಳ ರೋಮಾಂಚಕರವಾಗಿರ್ತಕ್ಕಂಥ ಚಿತ್ರ. ಚಲನಚಿತ್ರರಂಗ ಕೇವಲ ವಾಣಿಜ್ಯದ ಒಂದು ಲಾಭದಾಯಕಕ್ಕಾಗಿ ಚಿತ್ರ ಪ್ರಯೋಗವಾಗಿರ್ತಾ ಇತ್ತು. ಇವತ್ತು ರಮೇಶ್ ಪರ್ವಿ ನಾಯ್ಕರವರು ಲಾಭದ ದೃಷ್ಟಿಯನ್ನು ಇಟ್ಟುಕೊಳ್ಳದೇನೆ ದೇಶದ ಅಭಿಮಾನವನ್ನ, ದೇಶ ಮತ್ತು ಧರ್ಮದ ಬಗ್ಗೆ ನಮ್ಮ ಅರಿವನ್ನು ಮೂಡಿಸುವಂಥ ಒಂದು ಮಹೋನ್ನತ ಚಿತ್ರವನ್ನ ತೆರೆಗೆ ತಂದಿರತಕ್ಕಂಥದ್ದು. ಇವತ್ತು ಇಂಥ ಚಿತ್ರದಲ್ಲಿ ಈ ಚಿತ್ರದ ಸಂದೇಶವನ್ನ ತೆರೆಯ ಮೇಲೆ ತರೋದಕ್ಕೂ ಕೂಡ ಒಂದು ಗಟ್ಟಿತನ ಬೇಕು. ನೇರ ಮತ್ತು ನಿಷ್ಠುರತೆ ಇದ್ದವರು ಮಾತ್ರ ಇಂಥ ಕೆಲಸಕ್ಕೆ ಕೈ ಹಾಕೋದಕ್ಕೆ ಸಾಧ್ಯ. ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆ ಯಾವ ದೇಶ ಕಾಯುವಂಥ ಸೈನಿಕ, ಅನ್ನ ನೀಡುವಂಥ ರೈತ ಇಬ್ಬರನ್ನು ಕೂಡ ಇವತ್ತು ಗೌರವದಿಂದ ಸ್ಮರಿಸಿರ್ತಕ್ಕಂಥವ್ರು. ಆದರೆ ಇವತ್ತಿನ ದಿವಸ ದುರಾದೃಷ್ಟ ಅಂದ್ರೆ ಆ ಇಬ್ಬರಿಗೂ ಕೂಡ ಯಾರು ಕೂಡ ಹೆಣ್ಣು ಕೊಡೋದಕ್ಕೆ ಮುಂದೆ ಬರೋದಿಲ್ಲ ಅನ್ನುವಂಥ ಸ್ಥಿತಿ ಮೂಡಿರ್ತಕ್ಕಂಥದ್ದು. ನಮೋ ಭಾರತ್ ಈ ಚಿತ್ರ ಇವತ್ತು ದೇಶ ಕಾಯುವಂಥ ರೈತರ ಬಗ್ಗೆ, ದೇಶಕ್ಕೆ ಅನ್ನ ನೀಡುವಂಥ ರೈತರಾಗ್ಬೋದು, ದೇಶ ಕಾಯುವಂಥ ಸೈನಿಕರಾಗ್ಬೋದು, ಅವರ ಬಗ್ಗೆ ಅಭಿಮಾನವನ್ನ ಗೌರವವನ್ನು ಮೂಡಿಸೋದ್ರ ಜೊತೆ ಜೊತೆಗೇನೆ ಪ್ರಚಲಿತ ವಿದ್ಯಮಾನದಲ್ಲಿ ನಾವು ಏನು ಭಯಾನಕವಾದಂಥ ಸ್ಥಿತಿಯನ್ನ ಎದುರಿಸ್ತಾ ಇದ್ದೇವೆ, ಅದರೆಲ್ಲರ ಸೂಕ್ಷ್ಮತೆಗಳನ್ನ ಈ ತೆರೆಯ ಮೇಲೆ ತರುವುದರ ಮೂಲಕವಾಗಿ ಜನರಿಗೆ ಒಂದು ದೇಶಾಭಿಮಾನದ ಸಂದೇಶವನ್ನ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ನಮ್ಮ ದೇಶ ಇವತ್ತು ರಾಜಕಾರಣಿಗಳು ದೇಶವನ್ನು ಆಳುವಂತಹ ಕಾಲ ಹೋಗಬೇಕು, ದೇಶಾಭಿಮಾನಿಗಳೇ ದೇಶವನ್ನು ಆಳುವಂತಹ ಒಂದು ಕಾಲ ಬರಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅಂತಹ ಒಂದು ಜನಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯವನ್ನ ನಮೋ ಭಾರತ್ ಅನ್ನುವಂತಹ ಚಲನಚಿತ್ರದ ಮೂಲಕವಾಗಿ ರಮೇಶ್ ಪರ್ವಿ ನಾಯ್ಕರವರು ಅತ್ಯಂತ ಮನಮುಟ್ಟುವ ರೀತಿಯಲ್ಲಿ ತೆರೆ ಮೇಲೆ ತಂದಿರತಕ್ಕಂಥವರಾಗಿದ್ದಾರೆ. ಸಮಸ್ತ ಕನ್ನಡಿಗರ ಪರವಾಗಿ ಮತ್ತು ಸಮಸ್ತ ಭಾರತೀಯರ ಪರವಾಗಿ ರಮೇಶ್ ಪರ್ವಿ ನಾಯ್ಕರವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಇದ್ದೇವೆ. ವಂದೇ ಮಾತರಂ.
ಮತ್ತು ರಾಜ್ಯಾದ್ಯಂತ 108 ಥಿಯೇಟರ್ದಲ್ಲಿ ನಮೋ ಭಾರತ ಚಲನಚಿತ್ರ ತೆರೆ ಕಾಣ್ತಾ ಇದೆ. ಇವತ್ತು ಬಹಳ ಖುಷಿ ಆಗ್ತದೆ. ಎಲ್ಲ ಜಿಲ್ಲೆಯಲ್ಲಿಯೂ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಮತ್ತು ನಮಗೂ ಇವತ್ತು ಬಹಳ ಖುಷಿ ಆಗ್ತದೆ. ಯಾಕಂದರೆ ಇಷ್ಟೊಂದು ಕಷ್ಟಪಟ್ಟು ನಾವು ಶ್ರಮ ವಹಿಸಿ ಕಾಶ್ಮೀರದಲ್ಲಿ ಆ ಕೊರಿ ಚಳಿಯಲ್ಲಿ ನಾವು ಚಿತ್ರೀಕರಣ ಮುಗಿಸ್ಕೊಂಡು ಬಂದು ಈ ಥರ ಒಂದು ಥಿಯೇಟ್ರಲ್ಲಿ ಬಂದು ಈ ತೆರೆ ಮೇಲೆ ನೋಡಬೇಕಾದ್ರೆ ಬಹಳ ಖುಷಿ ಆಯಿತು. ಇವತ್ತಿನ ನಾಡಿನ ಮಠಾಧೀಶರು, ಹಿರಿಯ ಮಠಾಧೀಶರೆಲ್ಲ ಬಂದಿದ್ದರು. ಅವರು ಕೂಡ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ನಂದು ಕೇಳ್ಕೊಳ್ಳೋದೇನೆಂದರೆ, ಜನ ಇವತ್ತು ಏನು ದೇಶಭಕ್ತರು, ಎಲ್ಲ ವರ್ಗದ ಜನವು ಕೂತ್ಕೊಂಡು ನೋಡುವಂಥ ಈ ಚಲನಚಿತ್ರ ಆಗಿದೆ. ಹೀಗಾಗಿ ಎಲ್ಲರೂ ಕುಟುಂಬ ಸಮೇತ ಬಂದು ಈ ಚಲನಚಿತ್ರವನ್ನ ವೀಕ್ಷಣೆ ಮಾಡಬೇಕು. ನಮ್ಮಂಥ ಹೊಸಬರ ಸಿನಿಮಾವನ್ನು ನೋಡ್ಬೇಕಂತ ನಾನು ಕೇಳ್ಕೊತೀನಿ.
ನಮಸ್ಕಾರ ಎಲ್ರು. ನೀವು ನೋಡಿದ್ದೀರಾ ಚಿತ್ರನ ಈಗ ನವಭಾರತ. ಇದೊಂದು ದೇಶ ಸೇವೆ, ಒಂದು ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ದೇಶದ ಶ್ರೇಷ್ಠತೆ ಬಗ್ಗೆ ಮೂಡಿ ಬಂದಂತ ಒಂದು ಚಿತ್ರ ಇದು. ಹೀರೋಗೆ ನಾನು ಚಿಕ್ಕಂದಿನಿಂದಲೇ ಅವ್ರಿಗೆ ದೇಶಭಕ್ತಿ ಇದ್ರ ಬಗ್ಗೆ ಎಲ್ಲ ಪ್ರೇರಣೆ ಮಾಡಿ ಒಂದು ದೊಡ್ಡವರಾದ ನಂತರ ಒಂದು ದೇಶ ಸೇವೆ ಮಾಡ್ಲಿಕ್ಕೆ ಹೊರಡ್ತಾರೆ. ಅದೇ ಮೇನ್ ಥೀಮ್ ಇದು. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇವತ್ತು ಚಿತ್ರ ರಿಲೀಸ್ ಆಗಿದೆ. ನೀವೆಲ್ಲರೂ ಈ ಚಿತ್ರವನ್ನು ನೋಡಿ ಹಾರೈಸಿ ಪ್ರೋತ್ಸಾಹಿಸಿ. Thank you so much.
ಇವತ್ತು Namo baratha ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಈ ಚಿತ್ರದಲ್ಲಿ ನಾನು ನಾಯಕಿಯ ತಂದೆ ಪಾತ್ರವನ್ನು ಮಾಡಿದ್ದೇನೆ. ಚಿತ್ರ ತುಂಬಾ ಚೆನ್ನಾಗಿದೆ. ನಾಯಕ ನಟನಾಗಿ ರಮೇಶ್ ಪರ್ವೀನ್ ನಾಯ್ಕರ್ ಅವರು ನಾಯಕ, ನಿರ್ಮಾಪಕ ಹಾಗೂ ನಿರ್ದೇಶಕ ಆಗಿ ಈ ಚಿತ್ರದಲ್ಲಿ ಅತ್ಯುತ್ತಮವಾದ ಅಭಿನಯ ಮಾಡಿಕೊಟ್ಟಿದ್ದಾರೆ. ಚಿತ್ರಮಂದಿರ ನೋಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಏನ್ ಹೇಳಪ್ಪ, ಸಿನಿಮಾ ನೋಡ್ಬಿಟ್ಟು ನನಗೆ ತುಂಬಾ ಖುಷಿ ಆಗೋಯ್ತು. ನನಗೆ ಒಂದೇ ಒಂದು ದುಃಖ ಏನು ಅಂದ್ರೆ, ನನಗೆ ಮೋದಿ ಅಂದ್ರೆ ತುಂಬಾ ಗೌರವ. ಈ ಸಿನಿಮಾದಲ್ಲಿ ಮೋದಿಗೆ ನನ್ನ ಹತ್ರ ತುಂಬಾ ಬೈಸ್ಬಿಟ್ಟಿದ್ದಾರೆ. ನನಗೆ ಅದೇ ಒಂದು ತುಂಬಾ ಸಂಕಟ ಆಗ್ಬಿಟ್ಟಿದೆ. ಆಮೇಲೆ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಗೆ ಇಷ್ಟು ಯೋಜನೆಗಳು ಇದಾವೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಸಿನಿಮಾ ನೋಡಿದ್ಮೇಲೆ ನನಗೂ ಗೊತ್ತಾಗಿದ್ದು. ಆಮೇಲೆ ನಮ್ಮ ಪ್ರೊಡ್ಯೂಸರು, ಡೈರೆಕ್ಟರು, ಹೀರೋ ತುಂಬಾ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ತುಂಬಾ ಅದ್ಭುತವಾಗಿದೆ ಸಿನಿಮಾ.
ಕಾಶ್ಮೀರದಲ್ಲಿ ಫೈಟ್ ಮಾಡ್ಬೇಕಾದ್ರೆ ನಮಗ್ ಬಹಳ ಕಷ್ಟ ಆಯ್ತು. ನಾವೇನು ಜಮ್ಮು ಕಾಶ್ಮೀರ್ಗೆ ಹೋಗ್ಬೇಕಾಯ್ತು. ಒಂದ್ ವಾರ ಬಿಫೋರೇ ಅಲ್ಲಿ ಒಬ್ರು ಮುಖಂಡರ ನಾವ್ ಏನ್ ಶೂಟಿಂಗ್ ಮಾಡ್ತಿದ್ವಿ ಆ ಏರಿಯಾದಲ್ಲಿ ಅವ್ರನ್ನ ಸಾಯಿಸ್ಬಿಟ್ರು. ಅದ ಕಾರಣದಿಂದ ನಮ್ಮ ಮನೇಲಿ ಸರ್ ಬೇಡ, ನೀವು ನಮ್ಮ ಮನೆಯವರಲ್ಲಿ ನನ್ನ ಮಗ ಆಗ್ಲಿ ಬೇಡಪ್ಪ ಹೋಗೋ ಜಮ್ಮು ಕಾಶ್ಮೀರ್ಗೆ, ನೀವು ಅಲ್ಲಿ ಫೈಟ್ ಮಾಸ್ಟರ್ ಆಗಿ ಸುಮ್ಮನೆ ಪಿಕ್ಚರ್ ಮಾಡಿಲ್ಲ ಅಂದ್ರು ಪರವಾಗಿಲ್ಲ, ನೀವು ಹೋಗೋದ್ ಬೇಡ. ತುಂಬಾ ಎಲ್ಲ ಲೈವ್ ಎಲ್ಲ ಚಾನೆಲ್ಗಳಲ್ಲಿ ಬರ್ತೈತೆ. ಅಲ್ಲಿ ಒಬ್ರು BJP MLA already ಸಾಯಿಸ್ಬಿಟ್ರಿ ಹೋದ್ ವಾರದಲ್ಲಿ. ಅವ್ರ ರಿಲೇಷನ್ ಇದ್ರಲ್ಲಿ ವಿಲನ್ ಆಗಿ ಮಾಡ್ಬೇಕಾಗಿತ್ತು. ಅವರು ಪಕ್ಕ ನರೇಂದ್ರ ಮೋದಿ ಅವರ ಅಭಿಮಾನಿ, ಅವರೊಬ್ರು ಕವಿ, ಅವ್ರು ಒಳ್ಳೇದಾಗ್ಲಿ, ಮುಂದಿನ ಪಿಕ್ಚರ್ ಒಂದು ಒಳ್ಳೆ ಇದಾಗ್ಲಿ ಅಂತ ನನ್ನ ಹೃದಯಪೂರ್ವಕ ಕೋರ್ಕೊಂತೆ ಸರ್. ಧನ್ಯವಾದಗಳು.
ರಾಮಮೂರ್ತಿ ನಗರಿಂದ ಬಂದಿದ್ದೀನಿ. ಮೋದಿ ಅವರು ಯೋಜನೆಗಳ ಬಗ್ಗೆ ತಿಳ್ಕೋಬೇಕು. ಪ್ರತಿಯೊಬ್ಬರು ಈ ಯೋಜನೆ ಅಡಿ ಹೋದ್ರೆ ತುಂಬಾ ತುಂಬಾ ಅನುಕೂಲ ಇದೆ. ನೀವೆಲ್ಲರೂ ಈ ಯೋಜನೆ ಅಡಿ ಪಾಲಿಸಿ. ಬೇರೆ ಬೇರೆ ಎಲೆಕ್ಷನ್ ಟೈಮಲ್ಲಿ ಕೊಡ್ತಾರೆ ಅಂತ ಆಶ್ವಾಸನೆಗೆ ಹೋಗ್ಬೇಡಿ. ಇದು ವರ್ಷ ಪೂರ್ತಿ ನಮ್ಗೆ ಉಪಯೋಗ ಆಗೋದು. ಅದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಉಪಯೋಗ ಆಗುತ್ತೆ. ಇದು ನಮ್ಗೆ ಜೀವನ ಪರ್ಯಂತ ಉಪಯೋಗ ಇರೋದೆಲ್ಲ ಕೊಡ್ತಾ ಇದ್ದಾರೆ. ಖಂಡಿತ ಜೈ ಮೋದಿ. ಮೋದಿಗೆ ಸಪೋರ್ಟ್ ಮಾಡಿ. ನಮೋ ಭಾರತ ಫಿಲಂ ತುಂಬಾ ಚೆನ್ನಾಗಿದೆ. ರಮೇಶ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಪ್ರತಿಯೊಬ್ಬರಿಗೂ ಮೆಸೇಜ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಧನ್ಯವಾದಗಳು.
ನಾನು
ಜಿ.
ನನ್ನ ಹೆಸರು S Nagaraj, ex Indian Army. Kargil ವಾರಲ್ಲಿದ್ದೆ. War ನಂತರ ಪ್ರಿಮೆಚೂರ್ ರಿಟೈರ್ಮೆಂಟ್ ತಗೊಂಡೆ. ಕಳೆದ 70 ವರ್ಷಗಳಿಂದ ಏನ್ ನಡೀತು, ಆದ್ರೆ ಈ 10 ವರ್ಷಗಳಲ್ಲಿ ಎಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನಮ್ಮ ಮೋದಿ ಅವರು. ಇದು ಪಿಕ್ಚರ್ ನೋಡಿದ ತಕ್ಷಣ ನಮ್ಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈಗ ಒಳ್ಳೆ ಅವೇರ್ನೆಸ್ ತಂದಿದ್ದಾರೆ. ಇದರಿಂದ ಜನರಿಗೆ ಎಲ್ರಿಗೆ ಈ ಅವೇರ್ನೆಸ್ ಹೋಗ್ಬೇಕು. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ. ಜೈ ಹಿಂದ್, ಜೈ ಭಾರತ್.